ನಿನ್ನೆ ಮೊನ್ನೆನ ಬಂದೈತಿ. ಅದನ್ನು ಎಲ್ಲ ಹಗರಣವನ್ನು ತೆಗೆದು ಅದಕ್ಕೆ ಏನು ಮತ್ತೊಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಅದನ್ನು ಮಾಡ್ತೀವಿ. ಓನರಲ್ಲ ಆ ಚುರು ಬಸ್ಗಳನ್ನು, ಅವು ಕಳಪೆ ದರದ ಬಸ್ಗಳಿದಾವು, ಅವು ಓಡಾಡಲಿಕ್ಕೆ ಯೋಗ್ಯ ಇಲ್ಲ. ಅವು ನಮ್ಮಲ್ಲಿ ಆ್ಯಕ್ಚುಲಿ ನೋಡ್ರೆ 10 ಲಕ್ಷವರೆಗೆ ನಮ್ಮ ಬಸ್ಗಳು ಬರಬೇಕು. ಅದ್ರ 4 ಲಕ್ಷ ಓಡಿದ ಬಳಿಕ ಎಲ್ಲ ಬಸ್ಗಳನ್ನ ನಾವು ನಿಲ್ಲಿಸುವಂಥ ಪರಿಸ್ಥಿತಿ ಬಂದೈತಿ. ಅವ್ರ ಪೇರ್ ಪಾರ್ಟ್ಸು ಎಲ್ಲಿಯೂ ಸಿಗ್ತಾ ಇಲ್ಲ. ಆ ಬಸ್ಗಳ ಒಂದು ನಾವು ನಮ್ಮ ಇಲಾಖೆ, ನಮ್ಮ ವಾಯವ್ಯ ಕರ್ನಾಟಕದ ರಸ್ತೆ ಸಾರಿಗೆ ಇಲಾಖೆ ತೊಗೊಂಡದ, ಅದು ಯಾವ ಮಾನದಂಡ ಮ್ಯಾಗ ತೊಗೊಂಡ್ರು, ಯಾರು ಕೊಟ್ಟರು, ಯಾವ MD ಇದ್ರು ಅವಾಗ, ಯಾರು ಚೇರ್ಮನ್ ಇದ್ರು, ಬೋರ್ಡ್ದಾಗ ಅದು ಅಪ್ರೂವಲ್ ಆಯಿತೋ ಇಲ್ಲೋ, ಹೆಂಗೆ ತೊಗೊಂಡ್ರು ಅನ್ನೋದೇ ನನಗೆ ಇನ್ನೂ ಮಾಹಿತಿ ಇಲ್ಲ. ಅದು ಮಾಹಿತಿಯನ್ನು ನಿನ್ನೇನ ನಾವು ಬೆಂಗಳೂರಲ್ಲಿ 13 ತಾರೀಕ ಒಂದು ಬೋರ್ಡ್ ಮೀಟಿಂಗ್ದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗೈತಿ. ಅದನ್ನು ನಾವು ಮತ್ತೆ ಈಗ ಅದನ್ನು ಕೊಡಬೇಕಾದ್ರೆ, ಅದು ಮತ್ತೆ ಹೊಸ ರೂಪ ತರಬೇಕಾದ್ರೆ, ಎಲೆಕ್ಟ್ರಾನಿಕ್ ಮಾಡಬೇಕಾದ್ರೆ, ಎಲೆಕ್ಟ್ರಿಕಲ್ ಬಸ್ ಮಾಡಬೇಕಾದ್ರೆ ಅದಕ್ಕೆ ಮತ್ತೆ 80-85 ಲಕ್ಷ ರೂಪಾಯಿ ನಾವು ಖರ್ಚು ಮಾಡಬೇಕು. ಯಾಕೆ ನಾವು ಮೊದಲೇ 85 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡೆವು, 4 ಲಕ್ಷಕ್ಕೆ ಮತ್ತೆ ನಾವು ಡಬಲ್ ಯಾಕೆ ಹಾಕಬೇಕು? ನಮ್ಮ ಸಂಸ್ಥೆಗೆ ಲಾಸ್ ಇಲ್ಲ ಅದು. ಅದಕ್ಕಾಗಿ ಆ ಚಿಗರಿ ಬಸ್ಗಳ ಬಗ್ಗೆ ಸಂಪೂರ್ಣ ತನಿಖೆ ಮಾಡ್ತಾ ಇದ್ದೀನಿ. ಮಾಡಿ ಅದು ತಪ್ಪಿತಸ್ಥರ ವಿರುದ್ಧ ಏನು ಕ್ರಮ ತಗೋಬೇಕು ಆ ಕ್ರಮವನ್ನು ತಗೋತೀವಿ. ಅವಾಗ ನಾ ಎಲ್ಲ ಹೇಳಿದ್ದೀನಿ, ಅದು ಬಸ್ ಬಗ್ಗೆ ನಾವು ರಿಪೇರಿ ಕೊಡಬೇಕಾದ್ರೆ, ಈಗ ನಾನು ಅದನ್ನ ರಿಪೇರಿ ಮಾಡಿಸ್ಕೊಂಡು ಎಲೆಕ್ಟ್ರಾನಿಕ್ ಮಾಡಬೇಕಾದ್ರೆ ಮತ್ತೆ 85 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಈಗಾಗಲೇ 85 ಲಕ್ಷ ಕೊಟ್ಟು ತಗೊಂಡು ಹೋದ್ರು ನಾವು. ಮತ್ತೆ 85 ಅಂದ್ರೆ 1.60, 1 ಕೋಟಿ 60 ಅಂದ್ರೆ ನಮ್ಗೆ ಹೊಸ ಬಸ್ಸೇ ಬರ್ತಾವಲ್ಲ. ಇದು ನಮ್ಮ ದೋಷ, ನಮ್ಮ ಲೋಪದೋಷಗಳಿಂದ ನಮ್ಗೆ ತೊಂದರೆ ಆಗೈತಿ. ಅದನ್ನು ಯಾರು ತೊಗೊಂಡಾರು, ಯಾಕೆ ತೊಗೊಂಡ್ರು, ಯಾವ ಆಧಾರ ಮಾನದಂಡ ಹಾಕಿ ತೊಗೊಂಡ್ರು, ಇದನ್ನು ತೆಗೆದು ಆ ಹಗರಣವನ್ನು ಹೊರಗೆ ತರುವಂಥ ಪ್ರಯತ್ನನ ನಾನು ಮುಂದಿನ ಒಂದು ತಿಂಗಳ ನಿರ್ಮಾಣವರೆಗೆ ಮಾಡ್ತೀನಿ. ಇದೊಂದು ದೊಡ್ಡ ಹಗರಣ ಇದೆ. ಅದು 85 ಲಕ್ಷಕ್ಕೆ ಒಂದು ಬಸ್ಸ 100 ಮಟ್ಟದ ಎಷ್ಟು? ಅದು 85 ಕೋಟಿ. 85 ಕೋಟಿ ಯಾರೂ ಠರಾವಿಲ್ಲ, MD ಗೊತ್ತಿಲ್ಲ, ಬೋರ್ಡದಲ್ಲಿ ಕ್ಲಿಯರ್ ಆಗಿಲ್ಲ. ಹೆಂಗೆ ತೊಗೊಂಡ್ರು ಬಸ್ಸ? ಆ ಬಸ್ ಕಳಪೆ ದರ್ಜದ್ದು ಇದು ನಮ್ಗೆ ಹಾಕಿಲ್ಲ ಅವ್ರು ಯಾರೋ ಕಂಪ್ನಿ ಬನ್ನೂರೇ ತೊಗೊಂಡಾನ. ಬನ್ನೂರು ತೊಗೊಂಡು ಈ ಕೋಲ್ಹಾಪುರಕ್ಕೆ ಹಾಕಿದ. ಕೋಲ್ಹಾಪುರ ಏನು ಕಣ್ಣು ಮುಚ್ಚಿದ್ದ ಅವಾಗ. ಈ ತೊಗೊಂಡು ಕಲ್ಮಾ ಈ ಕೋಲ್ಹಾಪುರ ಬಿಲ್ ಕೊಟ್ಟಿದ್ದಾನೆ 6 ಲಕ್ಷ ಬರ್ಬಾರ್ದು. ಇವು ನಮ್ಮಲ್ಲಿ ಅದು ಇದನ್ನೈತಿ, ಅದನ್ನು ನೋಡ್ತೀವಿ. ಆ ಹಗರಣವನ್ನು ತೆಗಿತೀನಿ. ಅದು ಏನಿದ್ದು ತಪ್ಪಿತಸ್ಥರ ವಿರುದ್ಧ.